ವೀಕ್ಷಕರ, 7 ರಾಜ್ಯಗಳ ವಿಧಾನಸಭೆಯ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಉತ್ತರಾಖಂಡಿಂದ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ ಸ್ನೇಹಿತರೆ. ಉತ್ತರಾಖಂಡ್ನಲ್ಲಿ ಆಡಳಿತಾರೂಢ BJPಗೆ ಅತಿದೊಡ್ಡ ಮುಖಭಂಗ ಎದುರಾಗಿದೆ. ಈ ಮುಖಾಂತರ ಅಲ್ಲಿರುವಂತಹ 2 ವಿಧಾನಸಭೆಯ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ದಿಗ್ವಿಜಯವನ್ನು ಸಾಧಿಸಿದೆ. ಅದರಲ್ಲೂ ಕೂಡ ಬದ್ರಿನಾಥ್ ಮತ್ತು ಮಂಗಳೂರು ಅನ್ನುವಂತಹ 2 ವಿಧಾನಸಭಾ ಚುನಾವಣೆಯ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತ. ಈ ಮುಖಾಂತರ ಉತ್ತರಾಖಂಡ್ನ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಕ್ವಾಜಿ ಮೊಹಮ್ಮದ್ ನಿಜಾಮುದ್ದೀನ್ ಅವರು BJPಯ ಪ್ರತಿಸ್ಪರ್ಧಿಯಾಗಿರುವಂಥ BJP ಅಭ್ಯರ್ಥಿಯನ್ನು ಸೋಲಿಸುವ ಮುಖಾಂತರ ಉತ್ತರಾಖಂಡ್ನ ಮಂಗಳೂರು ವಿಧಾನಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದೆ ಅನ್ನುವಂಥದ್ದು. ಅದೇ ರೀತಿ ಬದ್ರಿನಾಥ್ ವಿಧಾನಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ ಲಖ್ಪತ್ ಸಿಂಗ್ ಅವರು ಗೆಲ್ಲುವ ಮುಖಾಂತರ ಪ್ರತಿಸ್ಪರ್ಧಿಯಾಗಿರುವಂತಹ BJPಯ ರಾಜೇಂದ್ರ ಸಿಂಗ್ ಭಂಡಾರಿ ಅವರನ್ನ ಸೋಲಿಸುವ ಮುಖಾಂತರ ಬಂಡಾಯಕ್ಕೆ ದೊಡ್ಡ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ ಬದ್ರಿನಾಥ್ನ ಮತದಾರ ಅನ್ನುವಂಥದ್ದು. ಇದೇ ಬದ್ರಿನಾಥ್ ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನಿಂದ ರಾಜೇಂದ್ರ ಸಿಂಗ್ ಭಂಡಾರಿ ಅವರು ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ರು. ಬಟ್ BJPಗೆ ಪಕ್ಷಾಂತರ ಮಾಡಿದ ಕಾರಣದಿಂದ ಬದ್ರಿನಾಥ್ನಲ್ಲಿ ವಿಧಾನಸಭಾ ಒಂದು ಉಪಚುನಾವಣೆಯ ನಡಿಬೇಕಾದಂತಹ ಸಂದರ್ಭದಲ್ಲಿ ಈ ಒಂದು ಪಕ್ಷಾಂತರಿಯಾಗಿರುವಂಥ ರಾಜೇಂದ್ರ ಸಿಂಗ್ ಭಂಡಾರಿ ಅವರಿಗೆ ಸೋಲಾಗಿದೆ ಅನ್ನುವಂಥದ್ದು. ಈ ಮುಖಾಂತರ BJPಯ ಆಡಳಿತ ಇರುವಂತಹ ಉತ್ತರಾಖಂಡ್ನಲ್ಲಿ BJPಗೆ ಅತಿ ದೊಡ್ಡ ಮುಖಭಂಗ ಅಂತ ಹೇಳಲಾಗ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ಕೂಡ ಬದ್ರಿನಾಥ್ನ ಮತದಾರ ಮತ್ತು ಮಂಗಳೂರಿನ ಮತದಾರ BJPನ ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಈ ಮುಖಾಂತರ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಮುಖಭಂಗ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ ಸ್ನೇಹಿತರೆ.